ಹ್ಞೂ ಹೇಳಿ.
ಸರ್, ಸರಿ
ಸರ್, ಅದ ಈಗ ರಿವ್ಯೂ ಮಾಡಿದ್ದು
ಹಾಂ,
ಸರಿ ಮೀಟ್
ಏನೇನು ರಿವ್ಯೂ ಮಾಡಿದ್ರಿ ಅನ್ನೋದು ಮತ್ತೆ ಮೊದಲಿಗೆ.
ಸರ್, ಈ ಮೀಟಿಂಗ್ದ ಸಾರಾಂಶ ಏನು ಅದು? ಮತ್ತು ಎರಡನೇದು, ಈ ಹಿಡ್ಕಲ್ ಡೈವರ್ ವಾಟರ್ ಡೈವರ್ಷನ್ದು ಪ್ರಗತಿ ಏನದು, ಪ್ರೋಗ್ರೆಸ್ ಏನಿದೆ ಅದೊಂದು ಹೇಳ್ಬಿಡ್ರಿ.
ಈಗ ಅದು ಬರ್ಲಿಲ್ಲ ಅಂದ್ರೆ ಅದೇ ನಿಮ್ಮ ಚರ್ಚೆನ ಬರ್ದಿಲ್ಲ, ಅದೇ ಡೈವರ್ಷನ್ ಯಾರು ಕೊಟ್ರು ಪರ್ಮಿಷನ್, ಯಾರು ಕೊಟ್ರು, ಎಲ್ಲಿ ಹೋಯ್ತು, ಏನು ಆತ?
ಅದು ನಮ್ಮ ಇದ್ರೊಳಗೆ ಬರೋದಿಲ್ಲ ಸರ್. ನಮ್ದು ಬರ್ ಕೊಟ್ಟಿಲ್ಲ ಸರ್.
ನೀರು ನಿಂತಲ್ಲ, ಮತ್ತೆ ಈಗ ನೀವು ಒಯ್ತಂದ್ರೆ ಹೆಂಗೆ?
ಇಲ್ಲ ಸರ್, ನಮ್ಮ ಇಲಾಖೆ ವ್ಯಾಪ್ತಿಯೊಳಗೆ ಬರೋದಿಲ್ಲ.
ನೀರು ನೀರು ತಗೊಂಡು ನಿಮ್ದಲ್ಲ, ನೀವು ಹೆಂಗೆ ಪರ್ಮಿಷನ್ ಕೊಡ್ಬೇಕು ಒಯ್ದ್ರ?
ಸರ್, ನಾವು ಸರ್ ನಾವು ಪರ್ಮಿಷನ್ ಕೊಟ್ಟಿಲ್ಲ ಸರ್.
ಎಲ್ಲ ಮನೇಲಿ ಕೊಟ್ಟಾರತ್ತಲ್ಲ ನಿಮ್ಮ ಅಲ್ಲಿದ್ದ ಸೆಕ್ರೆಟ್ರಿ.
ಸೆಕ್ರೆಟ್ರಿ ಅವರು ಕೊಟ್ಟಿದ್ದಾರೆ ಸರ್.
ಹಾಂ, ತಂದಿರ್ಬೇಕಲ್ಲ ಮತ್ತೆ ಕಾಪಿ.
ಅದು ಲೊಕೇ ಲೊಕೇಶನ್ ಫಿಕ್ಸ್ ಮಾಡಲಿಕ್ಕೆ ಹೇಳಿದ್ದಾರೆ ಸರ್.
ಆಯ್ತು, ಅವ್ರು ಕೊಟ್ರೆ ಆಯ್ತಲ್ಲ ಲೊಕೇಶನ್ ಎಲ್ಲಾರು ಮಾಡ್ಬೇಕಲ್ಲ, ಕೆಳಗಾರ ಮಾಡ್ತೀರಾ ಮೇಲ್ಗಡೆ ಮಾಡ್ತೀರಾ?
ಇಲ್ಲ ಸರ್, ಕೆಳಗಡೆ ಡ್ಯಾಮ್ ಕೆಳಗಡೆನೇ.
ಕೆಳ ಎಲ್ಲಿ ಎಲ್ಲಿ ಲೆಟರ್ ಅದು?
ಅದು
ಪಾಯಿಂಟ್ ಫೈವ್.
ಫ್ಲೋ ಇದ್ದಾಗ.
ಆಮೇಲೆ ನಮ್ಮ ಇಲ್ಲ ಯಾವ್ದಾರ ಮೀಟಿಂಗ್ನಾಗು ಅದ್ರ ಬಗ್ಗೆ ಏನೋ ಪ್ರಸ್ತಾಪ ಚರ್ಚೆ ಯಾವಾಗ ಬಂದೇ ಯಾವಾಗ ಅಲ್ಲಿ ನಾವು ಏನು ಹಿಡ್ಕಲ್ ಏನಾರು ಮಾಡ್ತೀವಿ, ಅವಾಗ ಚರ್ಚೆ ಬಂತಲ್ಲ ಯಾವಾಗ? ಎಲ್ಲಿ ಬಂದೇ ಇಲ್ಲ, ನನ್ನ ನಾಲೆಜ್ ನನಗೆ ಬಂದೇ ಇಲ್ಲ,
ಲಾಸ್ಟ್ ಟೈಮ್ ಒಂದ್ಸಲ ಡಿ ಸಿ ಸಾಹೇಬ್ರ ಜೊತೆಲಿ ಡಿ ಸಿ ಆಫೀಸಲ್ಲಿ ಒಂದ್ಸಲ ಮೀಟಿಂಗ್ ಮಾಡಿದ್ದೆ.
ಬಂದಿಲ್ಲ ಎಲ್ಲಿ ಚರ್ಚೆ. ಹಾಂ,
ಡಿ ಸಿ ಆಫೀಸಲ್ಲಿ ಒಂದ್ಸಲ ಮೀಟಿಂಗ್ ಮಾಡಿದ್ವಿ. ಅವಾಗ ಡಿ ಸಿ ಅವರು ಒಂದು ಲೆಟರ್ ಕೊಟ್ಟರು, ನಮ್ಮ ಒಂದು ನೀರಾವರಿ ರೀತಿ ಪ್ರಕಾರ
ಅಲ್ಲ, ಈಗ ಸರ್ಕಾರದಿಂದ ನಿಮಗೂ ಪಾಯಿಂಟ್ ಫಿಕ್ಸ್ ಮಾಡಲಿಕ್ಕೆ ಬಂದಿದೆ ಲೆಟರ್, ಅಲ್ಲಿ ಮಾಡಿಕೊಡಂತ.
ಬಂದಿದೆ ಸರ್. ಹಾಂ
ಅಲ್ಲ, ಕೊಟ್ಟರೆ ಕೊಟ್ಟಂಗೆ.
ಸರ್, ಅದು ಇಶ್ಯೂ ಕ್ಲಾರಿಫೈ ಮಾಡಿರಿ, ಕ್ಲಿಯರ್ ಆಗಿ ಹೇಳ್ರಿ, ಏನ ಏನು ಸ್ಟೇಟಸ್ ಏನಿದೆ ಅಂತ.
ಈಗ ಅವ್ರಿಗೆ ಸರ್ಕಾರದಿಂದ ಅಂದ್ರೆ ಎಲ್ಲಿ ಅವ್ರಿಗೆ ಲೊಕೇಶನ್ ಫಿಕ್ಸ್ ಮಾಡಿಕೊಡೋದು ಇವ್ರಿಗೆ ಲೆಟರ್ ಬರ್ದಾರ ಅವ್ರಿಗೆ ಜಾಕ್ವೆಲ್ ಮಾಡಲಿಕ್ಕೆ. ಸೊ ಹಾಗಾದ್ರೆ ಪರ್ಮಿಷನ್ ಕೊಟ್ಟಂಗೆ ಅದೇ, ಯಾಕಂದ್ರೆ ಅವ್ರು ಜಾಕ್ವೆಲ್ ಫಿಕ್ಸ್ ಮಾಡಿದ್ರೆ ಕೊಟ್ಟಂಗೆ. ಮತ್ತೆ ಅರ್ಧ ಟಿ ಎಮ್ ಸಿ ಅರ್ಧ ಟಿ ಎಮ್ ಸಿಗೆ forty five M L D ಅಂದ್ರೆ ಅರ್ಧ ಟಿ ಎಮ್ ಸಿ ಅಲ್ಲ, ಅರ್ಧ ಟಿ ಎಮ್ ಸಿ ಇವ್ರಿಗೆ ರಿಸರ್ವ್ ಮಾಡಿದ್ದು ಎಷ್ಟು ಏನಾರ ಆಯ್ತು ನಿಮ್ಮ ಕಡೆ ಈ ಇಂಡಸ್ಟ್ರಿ ರಿಸರ್ವೇಷನ್ ವಾಟರ್
ಇಲ್ಲ ಸರ್, ಅದು point point one T M C reservation ಮಾಡಿದ್ದೈತೆ sir.
ಯಾವ ಕಡೆ ಹೇಳ್ರ?
Point one T M C sir.
Point one T M C ಇಂಡಸ್ಟ್ರಿಗೆ ರಿಸರ್ವೇಷನ್ ಅರ್ಧ ಈಗ ಅರ್ಧ ಇಲ್ಲಿ ಹೋಯ್ತು ಅದು.
Sir ಇದು ಅಂದರೆ ಸರ್, ಇದು ಬ್ಯಾಕ್ ವಾಟ್ರಲ್ಲಿ ಇಲ್ಲ ಸರ್. ಅಂದರೆ ನಮ್ಮ ಜಿಲ್ಲೆಯ ಪ್ರದೇಶದೊಳಗೆ ಇಲ್ಲ ಸರ್.
ಎಲ್ಲ ಬ್ಯಾಕ್ವರ್ಡ್ ಸ್ಟೋರ್ದ ಆಗಿದ್ರಾಗ ಒನ್ ಟಿ ಎಮ್ ಸಿ ಕೊಡ್ಬೇಕು.
ಹಾಂ
ಅದ್ರಾಗ ಅರ್ಧ ಟಿ ಎಮ್ ಸಿ ಇವ್ರಿಗೆ ಕೊಟ್ರಿ, ಇದು ಆಮೇಲೆ ಕರ್ನಾಟಕ ಬೇರೆ, ಅಲ್ಲಿ ಬೇರೆ ಉಂಟು ಅಲ್ಲೊಂದು ಬೇರೆ.
ಹಾಂ ಸರ್, ಹಾಂ ಸರ್. ಬಟ್ ಇದು ಸರ್, ಫ್ಲೋ ಇದ್ದಾಗ ಮಾತ್ರ, ಸರ್ಪ್ಲಸ್ ವಾಟರ್ ಇದ್ದಾಗ ಮಾತ್ರ ಇವರಿಗೆ ಅನುಮತಿ ಕೊಟ್ಟಿದ್ದೇವೆ. ಸೊ ಹಾಗಾಗಿ ನಮ್ಮ ಡ್ಯಾಮಿನ ಸ್ಟೋರೇಜ್ ವಾಟರಲ್ಲಿ ಉಪಯೋಗಕ್ಕೆ ಚಾನ್ಸ್ ಇಲ್ಲ ಸರ್.
ಸರ್ಪ್ಲಸ್ ಅಂದ್ರೆ ಅಂದ್ರೆ
ಬ್ಯಾಕ್ ವಾಟರ್ದು ಏನು ಉಪಯೋಗ ಮಾಡುವಾಗಿಲ್ಲ ಸರ್. ಅಲ್ಲಿದ್ದು ಏನು
ಅಲ್ಲ, ಬ್ಯಾಕ್ ವಾಟರ್ ಅಂತ ಪ್ರಶ್ನೆ ಬರಂಗಿಲ್ಲ, ಯಾರು ಅಲ್ಲಿ ಟಚ್ ಮಾಡಕ್ ಬರೋದಿಲ್ಲ ಅಲ್ಲಿ.
ಅಲ್ಲಿ ಕೆಳಗೆ ಬಿಟ್ಟಾಗ ಯಾಕಂತ ಕೆಳಗೆ ಬಿಟ್ಟಾಗ ಅಂದ್ರೆ ಸರ್, ಎಕ್ಸಸ್ ವಾಟರ್ ಬಿಟ್ಟಾಗ ಅದು ಏನು ನದಿ ಪಾತ್ರ ಸರ್, ಅವಾಗ.
ಅವಾಗ ಮಾಡೇ ಮಾಡ್ತಾರೆ ಅವ್ರೆ. ಅದು ಓನ್ಲಿ ಫೋರ್ ಮಂತ್ಸ್ ಅದ.
ಹಾಂ ಸರ್, ಅಷ್ಟೇ ಸರ್.
ಯಾವುದೇ ತೊಂದರೆ ಆಗದಂತೆ ಕಂಡೀಷನ್ ಆಗಿದೆ ಸರ್.
ಡ್ರಿಂಕಿಂಗ್ ವಾಟರ್ ಬಿಟ್ಟು
ಈಗ ನೀವು ಒಂದು ಐದು ಸಾವಿರ ಕ್ಯೂಸೆಕ್ಸ್ ಬಿಡ್ತಾನೆ ಅಂದಿರಲ್ಲ ಈಗ ಹಂಗೆ ಬಿಟ್ಟಾಗ
ಹಾಂ ಹಾಂ ಆ ಟೈಮಾಗ ಅಷ್ಟೇ ಅವ್ರು ಉಪಯೋಗ ಮಾಡ್ತಾರೆ.
ಅಲ್ಲ, ಅವ್ರು ಖುದ್ದು ಅಲ್ಲಿ ಸ್ಟೋರೇಜ್ ಕೆಪಾಸಿಟಿ ಬೇಕಾದ್ರೆ ಅವ್ರು ಮಾಡ್ಕೋಬೇಕು.
ಮಾಡ್ಕೋಬೇಕು ಸರ್, ಅವ್ರು ಮಾಡ್ಕೋಬೇಕು ಮಾಡ್ಕೋಬೇಕು ಹಾಂ ಸರ್.
ಯಾಕಂದ್ರೆ ಅವ್ರೇನು ಅವ್ರ ಕಡೆ ಇಲ್ಲ, ಎಲ್ಲಿ ಮಾಡೋರು? ಅರ್ಧ ಟಿ ಎಮ್ ಸಿ ಮಾಡಕ್ಕೆ ಎಲ್ಲಿ ಜಾಗ? ನೂರು ಎಕರೆ ಜಾಗ ಬೇಕಾ?
ಅಲ್ಲೆಲ್ಲಿ ಮಾಡ್ತಾರೆ?
ಅಲ್ಲೆಲ್ಲಿ ಜಾಗನ ಇಲ್ಲ. ಈ ಫ್ಲೋದಾಗ ತೊಗೋಬೇಕಂತ ನಿಮ್ಮ ಕಂಡೀಷನ್. ಫೋರ್ ಮಂತ್ಸ್ ಅಂತ ಏನು ಸಮಸ್ಯೆ ಇಲ್ಲ, ಯಾಕಂದ್ರೆ ಎಕ್ಸಸ್ ಇದ್ದೇ ಇರ್ತೈತೆ ನಾಲ್ಕು ತಿಂಗಳು.
ಹಾಂ ಸರ್. ಸರ್ಪ್ಲಸ್ ಇದ್ದಾಗ ಅಷ್ಟೇ ಅದು ಡ್ಯಾಮಿಂದ ಕೆಳಗೆ ಬರ್ತದೆ.
ಓಕೆ, ಕೇಳಿ.
ಸರಿ, ಹಿಡ್ಕಲ್ ಡ್ಯಾಮಿಂದ ಏನು ಇಂಡಸ್ಟ್ರಿಗೆ ಅಲೋ ವಾಟರ್ ಅಲೋಕೇಶನ್ ಆಗಬೇಕಾಗಿತ್ತು, ಅದಕ್ಕಿಂತ ಈಗಾಗಲೇ ಒಂದು ಇಪ್ಪತ್ತು ಟೈಮ್ಸ್ ಹೆಚ್ಚು ಅಲೋಕೇಶನ್ ಆಗಿಬಿಟ್ಟದ. ಈಗ ಮತ್ತೆ ಈ ಪ್ರಾಜೆಕ್ಟಿಗೆ ಹೊಸ ಅಲೋಕೇಶನ್ ಮಾಡ್ತಾ ಇದ್ದೀರಿ.
ಇಲ್ಲ, ಎಲ್ಲಿದೆ ಯಾವುದು ಎಕ್ಸ್ಟ್ರಾ ಎಲ್ಲಿ ಇರೋದು? ಅರ್ಧ ಟಿ ಎಮ್ ಸಿ
ಕೈಗಾರಿಕಾ ಪ್ರದೇಶಗಳಿಗೆ.
ಕೈಗಾರಿಕಾ ಪ್ರದೇಶ
ಇಲ್ಲ.
ಕೈಗಾರಿಕೆಗಳಿಗೆ ಸಪ್ರೇಟ್ ಹೋಗ್ತಿದೆ ಸರ್. ಧಾರವಾಡ
ಕೈಗಾರಿಕೆಗೆ.
ಅದೇ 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 ಅರ್ಧ ಅರ್ಧ ಟಿ ಎಮ್ ಸಿ, ಅದೇ ಅವ್ರು ಹೇಳೋದು.
ಕೈಗಾರಿಕೆಗೆ ಸಪ್ರೇಟ್ ಮಾಡ್ತಿದ್ದಾರೆ ಸರ್.
ಅರ್ಧ ಟಿ ಎಮ್ ಸಿ ಒಂದ್ರಾಗ ಅರ್ಧ ಟಿ ಎಮ್ ಸಿ ಅವ್ರಿಗೆ ಅಲಾಟ್ ಮಾಡ್ಯಾರ.
ಇಲ್ಲ ಸರ್, ಧಾರವಾಡದವ್ರು ಒಂದು ಪ್ರಸ್ತಾವನೆ ಕೊಟ್ಟಿದ್ದಾರೆ ಗೌರ್ಮೆಂಟ್ಗೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಪೂರೈಕೆ ಮಾಡ್ತೀವಿ ಅಂತೇಳಿ ಕೈಗಾರಿಕೆದವ್ರಿಗೆ ಇಲ್ಲಿಂದ ಹಿಡ್ಕಲ್ ಜಲಾಶಯದಿಂದ ಸರ್.
ಯಾರು ಯಾರು ಹೇಳ್ಯಾರ?
ಧಾರವಾಡದಿಂದ ಹೋಗಿದೆ ಸರ್ ಗೌರ್ಮೆಂಟಿಗೆ.
ಇಲ್ಲ, ಅವ್ರಿಗೆ ಏನಾರ ಕೇಳಿರ್ಬೋದು, ರಿಕ್ವೆಸ್ಟ್ ಅವ್ರು ಮಾಡಿರ್ಬೋದು. ಅದು ನಾವು ಕೊಡೋದು ಕಂಡೀಷನ್ ಹಾಕಿ ಹಿಂಗೆ ಕೊಟ್ಟಿದ್ದಾರೆ. ಅವ್ರು ರಿಕ್ವೆಸ್ಟ್ ಮಾಡಿರ್ಬೋದು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೊಡಿ ಅಥವಾ ತ್ರೀ ಸಿಕ್ಸ್ಟಿ ಫೈವ್ ಅವ್ರು ಕೇಳಿದ್ರು. ಇವ್ರ ಕಂಡೀಷನ್ ಹಾಕಿ ಕೊಟ್ಟಾರ.
ಸರ್, ಈಗ ಬೆಳಗಾವಿ ಬೆಳಗಾವಿ ಜನರ ರೈತರ ಆತಂಕ ಏನಿರೋದಂತಂದ್ರೆ, ನಮ್ಮಲ್ಲಿ ಇಲ್ಲಿ ನಮಗೂ ಬೇಕಾಗತ್ತೆ. ಯಾಕಂತಂದ್ರೆ ಭಾಳಷ್ಟು ಬೇಸಿಗೆ ಸಂದರ್ಭದಲ್ಲಿ ಆಗತ್ತೆ. ಈಗ ಇವರು ಇದನ್ನೇ ಹೇಳ್ಕೊಂಡು ಮುಂದೆ ಅದನ್ನು ಬದಲಾವಣೆ ಮಾಡ್ಕೋಬಹುದು ಅನ್ನೋ ಒಂದು ಆತಂಕ ಇರುವಂಥದ್ದು.
ಅದೇ ಅವ್ರು ಕಟ್ಟುನಿಟ್ಟಾಗಿ ಅದನ್ನು ಅವ್ರು ಯಾಕಂದ್ರೆ ಮಾನಿಟ್ರ್ ಮಾಡೋರು ಅವ್ರೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವ್ರು. ಅದು ಸರಿಯಾಗಿ ಎಷ್ಟು ಒಯ್ಯತ್ತಾರ, ಏನು ಮಾಡತ್ತಾರ, ಸರ್ಕಾರ ಕಂಡೀಷನ್ ಹೇಳಿದೆ ಅದ್ರ ಪ್ರಕಾರ ಆದ್ರೆ ಏನು ಆತಂಕ ಪಡುವಂಥದ್ದು ಅವಶ್ಯಕತೆ ಇಲ್ಲ. ಆದ್ರೆ ಅವರು ಸೀರಿಯಸ್ ಆಗಿ ಅದನ್ನು ಮಾನಿಟ್ರ್ ಮಾಡ್ಬೇಕು. ಎಷ್ಟು ಡೈಲಿ ನೀರು ಒಯ್ಯತ್ತಾರ, ಎಷ್ಟು ಒದ್ದಾರ, ಮೀಟ್ರ್ ಕೂಡಿಸ್ತಾರಲ್ಲ ಅವ್ರು, ಹಂಗೆ ಮಾನಿಟ್ರ್ ಮಾಡ್ಬೇಕು ಅವ್ರು.
ಸರ್ ಹಿ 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 ಸರ್, ಆ ಪ್ರಪೋಸಲ್ ಬಂದಾಗ ಸರ್
ಈಗ ಮಲಪ್ರಭಾ ಡ್ಯಾಮಿಂದಲೂ ಕೂಡ ಆರಂಭದಲ್ಲಿ ಒಂದೇನೋ ಹೇಳಿದ್ರು, ಈಗ ಮತ್ತೆ ಅದು ಡಬಲ್ ಆಗಿದೆ.
ಎಲ್ರಿ?
ಈಗ ನವಿಲ್ ತೀರ್ಥ ಜಲಾಶಯದಲ್ಲಿ ಆರಂಭದಲ್ಲಿ ಹೇಳಿದಂತೆ
ಎರಡು ಟಿ ಎಮ್ ಸಿ ಅಂತ ಇತ್ತು ಸರ್, ಈಗ ಆರು T M C T M C.
R T M C ಮಟ್ಟ ಅಂದ್ರೆ ಶುರುವಾದಲ್ಲಿ ಕಡಿಮೆ ಅಂತ ತೋರಿಸೋದು, ನೀರು ಒಂದ್ಸರಿ ಬಿಟ್ಟ ಮೇಲೆ ಅದನ್ನ ಜಾಸ್ತಿ ಮಾಡ್ಕೊಂಡು ಹೋಗೋದು, ಹಿಂಗೆಲ್ಲ ಆಗಿ ಈ ಭಾಗದ ರೈತರು ಜನರು ಕುಡಿ ನೀರಿಗೆ ಹಾಹಾಕಾರ ಆಗುವಂತದ್ದು ಪರಿಸ್ಥಿತಿ ಬರಬಾರ್ದು.
ಯಾಕಂದ್ರೆ ಈ ರೀತಿ ಸರ್ಕಾರ ಪರ್ಮಿಷನ್ ಕೊಟ್ಟಿದ್ದಾರೆ ಅವ್ರಿಗೆ, ನೀರಾವರಿ ಇಲಾಖೆದವ್ರಿಗೆ. ಇವ್ರು ಏನು ಕೊಟ್ಟಿದ್ದಾರೆ ಅಷ್ಟನ್ನು ಒಯ್ಲಿಕ್ಕೆ ಅವರು ಸ್ಟ್ರಿಕ್ಟ್ ಆಗಿ ಮಾನಿಟರ್ ಮಾಡಿ ಅದು ಪರಿಹಾರ ಕಂಡುಕೊಳ್ಬೋದು.
ಸರ್ ಆ ಪ್ರಪೋಸಲ್ ಸರ ಪ್ರ.
ಅಲ್ಲ ಸರ್, ಅವರು ಮಾಡಿದ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಪಾಯಿಂಟ್ ಫೈವ್ ಟಿ ಎಮ್ ಸಿಕ್ಕಿಂತ ಹೆಚ್ಚು ವಾಟರ್ ಒಯ್ಯಬಹುದು ಅದ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾರೆ ಸರ್. ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಹೇಳ್ತಾರೆ
ಒಂದೂವರೆ ಒಂದೂವರೆಯಿಂದ ಎರಡು ಟಿ ಎಮ್ ಸಿ ಇದೆ ಸರ್ ಕೆಪಾಸಿಟಿ.
ಅಲ್ಲ, ಒಯ್ದಂದ್ರೆ ಅದನ್ನ ಹೇಳಿದ್ರಲ್ಲ ಇವ್ರು, ಅದನ್ನ ಸ್ಟ್ರಿಕ್ಟ್ ಆಗಿ ಮಾನಿಟರ್ ಮಾಡ್ಬೇಕ್ರಿ. ಇಷ್ಟ ನೀವು ಹೋದ್ರಿ ನಾವು ಈ ಅವಧಿ ಕೊಡಲ್ಲ, ಈ ತಿಂಗಳಿಗೆ ಇಷ್ಟ ಕೊಡ್ತೀವಿ ಅಂತ ಒಂದು ಏನು ಇವರು ಮಾನದಂಡ ಹಾಕ್ಬೇಕು.
ಸರ್. ಆರ್ಡರ್ದಲ್ಲಿ ಎನ್ರೂಟ್ ವಿಲೇಜಸ್ಗೂ ಡ್ರಿಂಕಿಂಗ್ ವಾಟರ್ ಕೊಡಬೇಕು ಅಂತ ಒಂದು ಕಂಡೀಷನ್ ಇದೆ, ಅದು ಏನಾದರೂ ಮಾಡಿದಾರ ಪ್ರೊವಿಷನ್?
ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಆ ಥರ ಏನು ಹಾಕಿಲ್ಲ, ಆ ಥರ ಇಲ್ಲ.
ಇಲ್ಲ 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 ಇಲ್ಲ
ಬಟ್ ಆ ಆರ್ಡರ್ದಲ್ಲಿ ಆ ಥರ ಕಂಡೀಷನ್ ಇದೆ.
ಇಲ್ಲ ಇಲ್ಲ, ಓನ್ಲಿ ಇಂಡಸ್ಟ್ರಿ ಇದೆ, ಎಂಟ್ರೂಟಿಗೆ ಡ್ರಿಂಕಿಂಗ್ ವಾಟರ್ ಇಲ್ಲ ಅದು.
ಅಲ್ಲ, ಅದು ಆರ್ಡರ್ದಲ್ಲಿ ಎನ್ರೂಟ್ ವಿಲೇಜಸ್ಗೆ ಡ್ರಿಂಕಿಂಗ್ ಕೊಡಬೇಕು ಅಂತ ಕಂಡೀಷನ್ ಇದೆ ಸರ್ ಅದರಲ್ಲಿ, ಆರ್ಡರ್ ಕಾಪಿಯಲ್ಲಿ
ಇಲ್ಲ.
ಇಲ್ಲ ಇಲ್ಲ ಸರ್.
ಇದೆ ನೋಡಿ,
ಎಲ್ಲಿದೆ ಇದ್ರ ನಿಮ್ಮ ಕಡೆ ಫೋಟೋ? ಯಾರ ಕಡೆ ಇದೆ?
ಇದೆ ನೋಡಿ, ಅದು ಆರ್ಡರ್ ಕಾಪಿ ನೋಡಿ.
ನಿಮ್ಮ ಕಡೆ ಇದ್ದಾರೆ, ತರ್ಸಲ್ಲ.
ನೀವು ಕೊಡ್ರಿ ಮತ್ತೆ.
ಏ ಆಫೀಸ್ನಾಗ ಐತೆ ಸರ್, ಈಗ ಸದ್ಯ ಇಲ್ಲ.
ತರ್ಸಿ ತರ್ಸಿ ನೋಡೋಣ ನಾವು.
ಸರ್, ಪ್ರಪೋಸಲ್ ಹೊಸದಾಗಿ ಇಟ್ಟಾಗ ಈ executive executive engineer K N N ಎಲ್ದವ್ರು ಅದಕ್ಕೆ ವಿರೋಧ ಮಾಡ್ಯಾರ ಸರ್.
ಸರ್, ನೋಡ್ತೀವಿ.
ಆಲ್ರೆಡಿ ಎಕ್ಸಸ್ ನಾವು ನೀರು ಕೊಡ್ತಾ ಇದ್ದೇವೆ ಇಂಡಸ್ಟ್ರಿಗೆ, ಇದನ್ನು ಕೊಟ್ಟರೆ ಭಾಳ ರೈತರಿಗೆ ತೊಂದರೆ ಆಗ್ತದೆ ಅಂತ. ಹೌದೋ ಇಲ್ಲ ಹೇಳ್ರಿ ಸರ್.
ಹೌದು, ನಾವು ಕೊಡೋದಿಲ್ಲ ಅಂತಲೇ ಬಂದಿದ್ದೀವಿ.
ಹಾಂ, ಮತ್ತೆ ಹಿಂಗೆ ಈಗ ಮತ್ತೆ
ಇವರು ಮೊದಲೇ ಲೆಟರ್ನಾಗ ನಮ್ಗೆ ಕೊಡ್ಲಿಕ್ಕೆ ಆಗೋಲ್ಲ ಅಂತ ಬರ್ದಿದ್ರು.
ಸಾಹೇಬರು, ಡಿ ಸಿ ಅವರು ಮಾಡಿ.
ಆದ್ರೆ ಅವ್ರನ್ನ ಓವರ್ ರೂಲ್ ಮಾಡಿ ಗೌರ್ಮೆಂಟ್ ಅವ್ರು ಕೊಟ್ಟಿದ್ದಾರೆ.
ಸರ್, ಯಾಕೆ ಅಧಿಕಾರಿಗಳು ನಿಮ್ಗೆ ಕಮ್ಯುನಿಕೇಶನ್ ಮಾಡ್ತಾ ಇಲ್ವಾ ಸರ್? ಅವರು ನಿಮ್ಗೆ ಅವತ್ತೇ ಕಮ್ಯುನಿಕೇಶನ್ ಮಾಡಿದ್ರೆ ನೀವು ಕೂಡ ಅದ್ರಾಗ ಎಂಟರ್ಫೇರ್ ಆಗ್ತಿದ್ರಿ
ಇಲ್ಲ ಇಲ್ಲ, ಅವ್ರು ಇಲ್ಲ ಅಲ್ಲ, ಅವ್ರ ಡ್ಯೂಟಿ ಅವ್ರು ಬರ್ದಾರ, ಅವ್ರಿಗೆ ಕೊಡಬೇಡ ಅಂತ ಬರ್ದಾರ ಅವ್ರು.
ಅಲ್ಲ, ನಿಮ್ ಗಮನಕ್ಕೂ ತರ್ಬೇಕಿತ್ತು ಅನ್ನುವಂಥದ್ದು ಸರ್.
ಅಲ್ಲ ತರ ಅಲ್ಲ, ತರೋಕ್ಕಿಂತ ಮುಂಚೆ ಬರ್ದಾರ ನಾವು ಕೊಡಕ್ ಆಗೋಲ್ಲ ಅಂತ.
ತಂದಿದ್ರಂದ್ರೆ ಇನ್ನೂ ಪ್ರೆಷರ್ ಮಾಡ್ಬೋದಿತ್ತು ಸರ್.
ಆದರೂ ಅಲ್ಲಿ ಅವ್ರ ಡಿಪಾರ್ಟ್ಮೆಂಟ್ನವರು ಅದನ್ನ ಒಂದು ಟಿ ಎಮ್ ಸಿ ನಿಮ್ಮಲ್ಲಿ ಇದೆ ಇಂಡಸ್ಟ್ರಿಗೆ, ಅದು ಕೊಡ್ತೀವಿ ಅಂತ ಅವರು ಅಲರ್ಟ್ ಮಾಡಿದ್ದಾರೆ.
ನೀವು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಿ ಆ
ಅಲ್ಲ, ಡಿ ಡಿ ಸಿ ಅವರೊಂದಿಗೆ ಮೀಟಿಂಗ್ ಮಾಡಿದ್ರು ನಿಮ್ಮ ಗಮನಕ್ಕೆ ತಂದಿಲ್ಲ ಸರ್ ಡಿ ಸಿ ಅವರು.
ಯಾವುದೇ
ಆ ವಿಷಯ, ಆ ಯೋಜನೆ ಕುರಿತು ಸರ್ ಡಿ ಸಿ ಅವರು ಮೀಟಿಂಗ್ ಮಾಡಿದ್ದಾರೆ ಅವ್ರ ಜೊತೆ ಸರ್.
ಇಲ್ಲ, ಅದು ನೀವು ಇಶ್ಯೂ ರೈಸ್ ಆಗಿಂತ ಮುಂಚೆ ಯಾರಿಗೂ ಗೊತ್ತೇ ಇಲ್ಲ ಅದು. ಅವೇನೇ ವರ್ಕ್ ಸ್ಟಾರ್ಟ್ ಮಾಡಿಬಿಟ್ರ ಮ್ಯಾಗ ಎಲ್ಲರಿಗೂ ಗೊತ್ತಾಗಿದ್ದು, ಅನ್ನೋ ಮಟ್ಟ ಯಾರಿಗೂ ಗೊತ್ತೇ ಇಲ್ಲ ಅದು.
ಅಲ್ಲ ಸರ್, ಅದ ಮಾಧ್ಯಮದಲ್ಲಿ ಬಂದ ಮೇಲೆ ನಿಮ್ ಗಮನಕ್ಕೆ ತರ್ತಾರೆ ಸರ್ ಅಧಿಕಾರಿಗಳು. ಅದಕ್ಕಿಂತ ಪೂರ್ವದಲ್ಲಿ ನೀವು ಒಬ್ರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಿ.
ಇಲ್ಲ, ಅವಾಗ ಇನ್ನೂ ಅವ್ರು ಇವ್ರು ಪರ್ಮಿಷನ್ ಕೊಡ್ದ ಅವ್ರು ಮೊದಲೇ ವರ್ಕ್ ಸ್ಟಾರ್ಟ್ ಮಾಡಿಬಿಟ್ಟಾರ ಅವ್ರ. ಇವ್ರು ಏನು ಕೊಟ್ಟಿರಂಗಿಲ್ಲ. ಈ ಈಗೇನೋ ಮೊನ್ನೆ ಅದ ಒಂದು ತಿಂಗಳೇನೋ ಆಯ್ತು ಬಂದ್ರ ಅವ್ರ ಆದೇಶ. ಅವರು ಕೆ ಡಿ ಬಿ ಟೆಂಡರ್ ಆಗೈತೆ ಅಂತ ಅವ್ರು ಆಲ್ರೆಡಿ ವರ್ಕ್ ಸ್ಟಾರ್ಟ್ ಮಾಡಿಬಿಟ್ರು ಅವ್ರು. ಸೊ ಹೀಗಾಗಿ ಮುಂಚೆ ಎಲ್ಲರಿಗೂ ಗೊತ್ತಿದ್ದ ಆಗಿದ್ದು ನಿಜ, ಅದು ಪ್ರಶ್ನೆ ಇಲ್ಲ. ಈಗ ಸರ್ಕಾರ ಅವ್ರಿಗೆ ಅನುಮತಿ ಕೊಟ್ಟಿದೆ, ಅದನ್ನ ಅಷ್ಟಕ್ಕೆ ರಿಸ್ಟ್ರಿಕ್ಟ್ ಮಾಡಿ ಕ್ಲೋಸ್ ಮಾಡಿದ್ರೆ ಮುಂದೆ ಮಿಕ್ಕಿದ ನೀರನ್ನು ನಮ್ಮ ಜಿಲ್ಲೆಗೆ ಯುಟಿಲೈಸ್ ಮಾಡ್ಬೋದು.
ಸರ್, ಟೋಟಲ್ ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು ಸರ್?
ಅದು ಗೊತ್ತಿಲ್ಲ, ನಮ್ಮ ಕಡೆ ಇಲ್ಲ.
ಅದು ಅದು ಬೇರೆ ಇಲ್ಲ
ಕೆ ಡಿ ಬಿ ಅವ್ರು ಮಾಡಿದ್ರು, ನಮ್ಮ ಇಲಾಖೆಗೆ ಸಂಬಂಧ ಇಲ್ಲ
ಸರ್, ಈಗ ಈ ಮೀಟಿಂಗ್ ಔಟ್ಕಮ್ ಏನು ಸರ್? ಯಾಕಂದ್ರೆ ಬಹಳಷ್ಟು ಪ್ರಾಜೆಕ್ಟ್ ನೆನೆಗುದಿಗೆ ಬಿದ್ದಾವ ಅಂತ ತಾವು ಅಬ್ಸರ್ವ್ ಮಾಡಿದ್ದೀರಿ ಈಗ.
ಅದು. ಇದು part of the K K D P. K D ಪಿಗೆ ಆಗೋಲ್ಲ ಅಂತ ನಿಮ್ಗೆ ಹೇಳಿದ್ವಿ. ಹತ್ತತ್ತು ಇಲಾಖೆ, ನಾವು ಹತ್ತು ಇಲಾಖೆ ಮಾಡ್ತೀವಿ, ಸಿ ಇ ಅವ್ರ ಹತ್ತು ಇಲಾಖೆ, ಡಿ ಸಿ ಅವ್ರ ಹತ್ತು ಇಲಾಖೆ ಅಂತ ಸಪ್ರೇಟ್ ಮಾಡಿದ್ವಿ. ನಮ್ಮದು ಮೈನರ್ ಇರಿಗೇಷನು, ನೀರಾವರಿ, ಪಿ ಡಬ್ಲ್ಯೂ ಡಿ ಹತ್ತು ಇಲಾಖೆ ನಾವು ತೊಗೊಂಡ್ವಿ. ಅದರ ಅಂಗವಾಗಿ ಫಸ್ಟ್ ಇವತ್ತು ನೀರಾವರಿ ಮಾಡಿದ್ವಿ. ಮೊನ್ನೆ ಕೆ ಎಸ್ ಆರ್ ಟಿ ನಮ್ಮ ಸಾರಿಗೆ ಮಾಡಿದ್ವಿ. ಕೆ ಬಿ ಕೂಡ ನೆಕ್ಸ್ಟ್ ಮಾಡ್ತೀವಿ. ಸೊ ಹತ್ತು ಇಲಾಖೆ ಮುಂದಿನ ಕೆ ಡಿ ಪಿ ಒಳಗೆ ಇವನ್ನೆಲ್ಲ ಸಪ್ರೇಟಾಗಿ ಮಾಡ್ತೀವಿ. ಸೊ ಈಗ ಭಾಳಷ್ಟು ಸ್ಟಾಪ್ ಆಗಿದೆ, ಇವೆಲ್ಲ ಹಳೆಯದಾವ್ರೆ. ಹಿಂದೆ ಸಿದ್ದರಾಮಯ್ಯ ಸರ್ಕಾರದ ಪ್ರಾರಂಭ ಆಗಿದ್ದು ಈಗ ಈ ಅವಧಿಯಲ್ಲಿ ಮುಗಿಲಿಕ್ಕೆ ಬಂದವ, ಮುಗಿಸ್ತಿದ್ದಾರೆ. ಸೊ ಅವನ್ನೆಲ್ಲ ಈಗ ನೆಕ್ಸ್ಟ್ ಒಂದು ಸಾರಿ ಸಿ ಎಂ ಬಂದು ಇವನ್ನೆಲ್ಲ ಉದ್ಘಾಟನೆ ಮಾಡ್ತಾರೆ. ಅದಕ್ಕೆ ಅವ್ರು ಕೇಳಿದ್ವಿ, ಯಾವ್ದು ಕಂಪ್ಲೀಟ್ ಆಗಿದೆ, ಯಾವ್ದು ಹೊಸದು ಮಾಡ್ತಾ ಇದ್ವಿ, ಒಂದು ಪಟ್ಟಿ ಕೊಡ್ಲಿಕ್ಕೆ ಕೇಳಿದ್ವಿ. ಸಿ ಎಂ ಬಂದಾಗ ಅದನ್ನು ಅವ್ರ ಕಡೆಯಿಂದ ಉದ್ಘಾಟನೆ ಮಾಡಿಸ್ತಾರೆ.
ಸಿ ಎಂ ಏನು ಮುಂದಿನ ತಿಂಗಳು ಬರ್ತಾರ
ಇಲ್ಲ, ಇವೆಲ್ಲ ಮಾಡಬೇಕಲ್ಲ, D C office, elevated corridor, ಮತ್ತು ಹುದಲಿ ರೈಲ್ವೆ ಓವರ್ ಬ್ರಿಡ್ಜು, ಆಮೇಲೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹಂಡ್ರೆಡ್ ಕ್ರೋರ್ದು ರಿವರಿಗೆ ಬ್ಯಾಕ್ ಫಿಲ್ಲಿಂಗ್ ಮಾಡ್ತಾಯಿದ್ವಿ. ಆಮ್ಯಾಗ ರಾಯಬಾಗದ ಹದಿನೆಂಟು ಅದೇ ಹೇಳಿದ್ರಲ್ಲ, ಮೂವತ್ತೊಂಬತ್ತು ಕೆರೆ ಹದಿಮೂರರಲ್ಲಿ ಸ್ಯಾಂಕ್ಷನ್ ಆಯ್ತು ಅದು ಸಿದ್ದರಾಮಯ್ಯ ಇದ್ದಾಗ.
ಮೂವತ್ತೊಂಬತ್ತು ಕೆರೆ ಉದ್ಘಾಟನೆ. ಹದಿನೆಂಟರಾಗ ಪೂಜೆ ಆಗಿತ್ತು ಅವ್ರ ಕೈಲಿನ.
ಈಗ ಅದು ಮುಗಿದಿದೆ, ಅದನ್ನು ಮಾಡ್ತೀವಿ. ಮತ್ತು ಬೇರೆ ಬೇರೆ ಹೊಸ ಕೆರೆ ತುಂಬೋದು, ನೀರಾವರಿ ಎಲ್ಲ ಮಾಡ್ತಾ ಇದ್ವಿ.
ಸರ್, ಬಳ್ಳಾರಿ ನಾಲದ ಏನಾದರೂ?
ಬಳ್ಳಾರಿನೆಲ್ಲ ಇನ್ನೂ ಇಲ್ಲ, ಅಷ್ಟಕ್ಕೆ ಇದೆ, ಏನಾಗಿಲ್ಲ, ಪ್ರೋಗ್ರೆಸ್ ಏನಿಲ್ಲ ಅಲ್ಲಿ, ಅಷ್ಟಕ್ಕೆ ಸ್ಟಾಪ್ ಇದೆ.
ಸರ್, ಈಗ ಮಳೆ ಬಹುತೇಕ ಎಲ್ಲಾ ಜಲಾಶಯಗಳು ಫುಲ್ ಆಗಿದಾವೆ ಸರ್.
ಸರ್ ಘಟಪ್ರಭಾ ಸರ್ ಘಟಪ್ರಭಾ
ಸೊ ನೀರು ಹೊರಗಡೆ ಬಿಡುವಂಥದ್ದು ಅಥವಾ
ನಾಳೆಯಿಂದ ಬಿಡ್ತಾರೆ. ನಾಳೆಯಿಂದ ಐದು ಸಾವಿರ ಕ್ಯೂಸೆಕ್ಸ್ ಬಿಡ್ಲಿಕ್ಕೆ ಡಿಸಿಷನ್ ತೊಗೊಂಡ ನಾಳೆಯಿಂದ ಐದು ಸಾವಿರ ಬಿಡ್ತಾರೆ.
ಯಾವ್ದು ಸರ್ ಹಿಡಕಲ್?
ಹಿಡಕಲ್ ಹಿಡಕಲ್ ಮಾತ್ರ ತುಂಬಲಿಕ್ಕೆ ಬಂದರೆ ಐದು ಸಾವಿರ ನಾಳೆಯಿಂದ ಎಕ್ಸಸ್ ಬಿಡ್ತಾರೆ. ಕಡಿಮೆ ಬಂದರೆ ಕಡಿಮೆ ಮಾಡ್ತಾರೆ, ಮತ್ತೆ ಎಕ್ಸಸ್ ಬಂದರೆ ಎಕ್ಸಸ್ ಬಿಡ್ತಾರೆ.
ಸೊ ನದಿ ಪಾತ್ರದಲ್ಲಿ ಸ್ವಲ್ಪ ಎಚ್ಚರಿಕೆ ಮುಂಜಾಗ್ರತಾ ಕ್ರಮಗಳು ವಹಿಸಲಾಗಿದೆ.
ಹಾಂ, ಈಗಾಗಲೇ ಹತ್ತೊಂಬತ್ತು ಸಾವಿರ ಏನೋ ಇದ್ರಲ್ಲ ಇದೆ, ಹದಿನಾರು ಸಾವಿರ ಈಗಾಗಲೇ ಇದ್ದಾರೆ.
ಹತ್ತು ಹತ್ತು ಹದಿನಾರು ಸಾವಿರ.
ಇದೊಂದು ಐದು ಸಾವಿರ ಆ್ಯಡ್ ಆಗುತ್ತೆ, ಅಂದರೆ ಇಪ್ಪತ್ತು ಸಾವಿರ. ಸೊ ನಾಳೆ ನೀರು ಮತ್ತೆ ಹೆಚ್ಚಾದ್ರೆ ಹೆಚ್ಚು ಮಾಡ್ತಾರೆ, ಕಡಿಮೆ ಆದರೆ ಕಡಿಮೆ ಮಾಡ್ತಾರೆ.
ಸರ್, ಈಗ ಘಟಪ್ರಭಾ
ಚಿಕ್ಕೋಡಿ ಉಪವಿಭಾಗದಲ್ಲೂ ಕೂಡ ಈಗ ನೀವು ನಿನ್ನೆ ವಿಸಿಟ್ ಮಾಡಿ ಬಂದ್ರಿ ಸರ್, ಯಾವ ರೀತಿ ಸರ್?
ಹಾಂ, ಹೋಗಿದ್ರ ಅಂತ ಅಂಥದ್ದೇನು ಏನಿಲ್ಲ. ಇನ್ನು ಎಂಬತ್ತು ಸಾವಿರ ಕ್ಯೂಸೆಕ್ಸ್ ಏನೋ ಇದ್ದಾರೆ, ಎಂಬತ್ತು ಸಾವಿರ. ಒಂದೂವರೆ ಬಂದರೆ ಅದು ಡೇಂಜರ್ ಸ್ಟಾರ್ಟ್. ಒಂದೂವರೆವರೆಗೆ ಏನಾಗೋಲ್ಲ. ಈಗ ಬರೀ ಎಂಬತ್ತಿದ್ದಾರೆ, ಅಂಥದ್ದೇನಾಗೋಲ್ಲ.
ಯಾಕಂದ್ರೆ ಆ, ಮಹಾರಾಷ್ಟ್ರದಲ್ಲಿ ಕೂಡ ಸಾಕಷ್ಟು ಮಳೆ ಆಗ್ತಾ ಇದೆ ಸರ್.
ಇಲ್ಲ, ಈಗ ಎಂಬತ್ತು ಸಾವಿರ ಮಾತ್ರ ಇದೆ ಇವತ್ತು ಬೆಳಗ್ಗೆ. ನೂರ ಒಂದು ಲಕ್ಷ ಐವತ್ತು ಸಾವಿರ ಬಂದರೆ ಮಾತ್ರ ಅದು ಡೇಂಜರ್.
ಸರ್, ಅರಣ್ಯ ಇಲಾಖೆ ಕ್ಲಿಯರೆನ್ಸ್ ಇಲ್ಲದೆ ಯಾವಾರ ಪ್ರಾಜೆಕ್ಟ್ ಹಾಲ್ಟ್ ಆಗ್ಯಾವನ್ರಿ, ಸ್ಟಾಪ್ ಆಗ್ಯಾವ? ಯಾವ ಯಾವ ಸರ್ ಇಂಪಾರ್ಟೆಂಟ್ ಯಾವ್ದು?
ಇದಾವಲ್ಲ ಕಟ್ಟಿ ಹೊಸ ಗೋಕಾಕದಾಗ ಒಂದು ಡ್ಯಾಮ್ ಕಟ್ಟತ್ತಾರಲ್ಲ, ಅದು ಮೂರು ಟಿ ಏನು ಆರು T M C, six T M C.
ಹಾಂ ಹಾಂ
ಅದು ಟೋಟಲಿ ಅವ್ರ ಪರ್ಮಿಷನ್ ಎಲ್ಲ ಹೇಳತ್ತಾರ ಈಗ.
ಬಟ್ ಅದು ಜಮ್ ಜಮಖಂಡಿಯಲ್ಲಿ ಲ್ಯಾಂಡ್ ಕೊಟ್ಟಿದ್ದಾರೆ ಏನಲ್ಲ ನೀರಾವರಿ ಇಲಾಖೆ.
ಅಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಾರ,
ಕೊಟ್ಟು ಕೊಟ್ಟಿದ್ದಾರೆ, ಕೊಟ್ಟರು ಕೂಡ ಅವರಿಂದ ಇನ್ನೂ ಅಲ್ಲಿ ಅಲ್ಲಿ ಡೆಲ್ಲಿಯಿಂದ ಬರಬೇಕು.
ಅಲ್ಟರ್ನೇಟಿವ್ ಲ್ಯಾಂಡ್ ಐಡೆಂಟಿಫೈ ಮಾಡಿ.
ಕೊಟ್ಟಿದ್ದಾರೆ ಲ್ಯಾಂಡ್, ಐಡೆಂಟಿಫೈ ಮಾಡಿದಾರೆ.
ಅಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಿದ್ದಾರೆ.
ಡಿ ಸಿ ಅವರು ಕೊಡ್ತೀವಿ ಅಂತ ಒಪ್ಕೊಂಡಾರ. ಅಂತಿಮವಾಗಿ ಡೆಲ್ಲಿಯಿಂದ ಬಂದಾಗ ಸ್ಟಾರ್ಟ್ ನೆಕ್ಸ್ಟ್.
ಬಟ್ ಕಿನೆ ಡ್ಯಾಮ್ ಲಾಸ್ಟ್ ಹದಿನೈದು ವರ್ಷದಿಂದ ಪೆಂಡಿಂಗ್ ಇದೆ.
ಅದೇನೋ ಬಂದಿಲ್ಲ ರೀ ಚರ್ಚೆ ಅದಕ್ಕೆ ಇನ್ನೇನು ಅದೇನು
ಅದು ಸರ್, ಕಿನ್ನೆ ಡ್ಯಾಮು ಮಲಪ್ರಭಾ.
ಅವರು ಬಂದಿಲ್ಲ. ಅವ್ರು ಚೀಫ್ ಇಂಜಿನಿಯರು ಇಬ್ಬರು ಬದಲಾವಣೆ ಆಗ್ಯಾರ, ಅವರು ಆ ಪಾಠದಾಗ ಬಂದಿಲ್ಲ ಅವರು. ಇನ್ನೇ ಇನ್ನೊಂದು ಎರಡು ಮೂರು ಚರ್ಚೆ ಬರಬೇಕಿತ್ತು, ಅದನ್ನ ನೆಕ್ಸ್ಟ್ ಕರೆಸ್ತೀವಿ ಅವ್ರನ್ನ.
ಆಮೇಲೆ ಸರ್ ಘಟಪ್ರಭಾ ಕಾಲುವೆ ನಿರ್ಮಾಣ ಆಗಿ ಇಪ್ಪತ್ತು ವರ್ಷ ಆಯ್ತು ಸರ್, ಇಲ್ಲಿವರೆಗೂ ಅವಾರ್ಡ್ ಆಗಿಲ್ಲ, ಇನ್ನೂವರೆಗೆ ಕಾಲುವೆಗೆ ನೀರು ಹರಿತಾ ಇಲ್ಲ.
ಅದನ್ನೇ ಕೇಳಿದ್ರಲ್ಲ ಡಿ ಸಿ,
ಗ ಬಾಗಲಕೋಟೆ ಡಿಸ್ಟಿಕ್ಗೂ ನೀರು ಹೋಗ್ತಾ ಇಲ್ಲ ಸರ್ ಅದು.
ತಲೆದಾಗ ಹೂಳಿದೆ, ಅದು ಗಂಟೆ ಗಿಡಗಂಟಿ ಬೆಳೆದಿದ್ದಾರೆ, ರಸ್ತೆ ಇಲ್ಲ, ಸಮಸ್ಯೆ ಇದೆ ರೀ. ಅದು ಒಂದು ಕೆಲವು ಕಡೆ ಉದ್ಯೋಗ ಖಾತ್ರಿಯಾಗ ರಿಪೇರಿ ಮಾಡಿಸಿದ್ರು, ಚೆನ್ನಾಗಿ ಮಾಡ್ಯಾರ ಕೆಲವು ಕಡೆ. ನಾವು ಎಲ್ಲರಿಗೂ ರಿಕ್ವೆಸ್ಟ್ ಅದನ್ನೇ ಹೇಳಿದ್ರು, ಎಲ್ಲ ಕಡೆ ಮಾಡಿಸ್ರಿ ಅಂತ ಅದನ್ನೇ ಹೇಳಿದ್ರು ಉದ್ಯೋಗ ಖಾತ್ರಿ.
ಸರ್, ಈಗ ಘಟಪ್ರಭಾ ಬಲದಂಡೆ ಕಾಲುವೆ ನೀರು ಬಿಡ್ಬೇಕು.
ಅಂತೇಳಿ ಅಲ್ಲಿನ ರೈತರು ಒತ್ತಾಯಿಸ್ತಾ ಇದ್ದಾರೆ. ಅದಕ್ಕೇನಾದ್ರು ಕ್ರಮ?
ರಿಪೇರಿ ಮಾಡಿದ್ರಲ್ಲಿ ಮಧ್ಯ ಮಧ್ಯಾಗ ಇದು ಬಿದ್ದೈತಲ್ಲ, ಏನದ ಕುಸಿದು ಬಿದ್ದೈತ್ರಿ ಅದು. ಈಗ ಅದಕ್ಕೆ ಕೇಳಿದ್ರಲ್ಲ, ಇನ್ನು ನಾಲ್ಕೈದು ದಿವಸನಾಗ ಅದು ಕಾಂಕ್ರೀಟ್ ಹಾಕ್ತಿದ್ದಾರೆ. ಕಾಂಕ್ರೀಟ್ ಆಗಿದ್ಮ್ಯಾಗ ಬಿಡ್ತಾರೆ. ನಾವು ನಾನೇ ಒಂದ್ಸಲ ಹೋಗಿ ಬಂದೀನಿ ಅಲ್ಲಿ ರಮೇಶ್ ಕುಮಾರ್.
ಸರ್ ಪೀಕ್ ಎಲ್ಲ ಒಣಗ್ಯಾವ ಸರ್.
ಹ್ಞೂ
ಪೀಕ್ ನಾವು ನೂರ ನಲ್ವತ್ತು ಕಿಲೋಮೀಟರ್ ಸರ್ ಬೆಂಕಿ ಬಸ್ ಸರ್ ನಮ್ಗೆ.
ಎಲ್ಲ ಕರೆಕ್ಟ್ ಆದ. ನೀರು ಬಿಟ್ಟು ಅಂದ್ರೆ ಎಲ್ಲ ಬಿ- ಎಲ್ಲ ಬೀಳ್ತೈತೆ ಅದು. ಆಮೇಲೆ ಏನು ಮಾಡಕ್ಕೆ ಈಗ ಒಂದು ಹದಿನೈದು ಒಂದು ವಾರ ಲೇಟ್ ಆಗ್ಬೋದು ಅಷ್ಟೇ.
ಸಿಕ್ಕಾಪಟ್ಟೆ ಸರ್.
ಒಂದ್ಸಲ ಅದೆಲ್ಲ ಬಿತ್ತು, ಟೋಟಲ್ ಸೀಸನ್ ಹೋಗ್ತೈತೆ ಅದು.
ಪೀಕ್ ಎಲ್ಲ ಹೊರಗೆ ಸರ್, ಬರ ಐತೆ ಸರ್ ನಮ್ಮ ಕ್ಯಾಂಪ್ ಬರ.
ಮತ್ತೆ ಅದೇ ಹೇಳ್ತಿಲ್ಲ, ಮತ್ತೆ ಅದೇ ಹೇಳ್ತೀನಿ ನಾನು. ಈಗ ನಾವು ನೀರು ಏನಾರ ಬಿಡ್ಬೋದ? ನೀರು ನಾವು ಹೊರಗೆ ಬಿಡತ್ತೀವಿ ಎಕ್ಸ್ಟ್ರಾ. ಈಗ ನೀರು ಅಲ್ಲಿ ಮಟ್ಟ ಬಿಟ್ಟಿವಿ, ಹತ್ತಿರ ಒಂದು ಸಾವಿರ ಕ್ಯೂಸೆಕ್ಸ್ ಬಿಟ್ಟಿದೀವಿ. ಈಗ ನಿಮಗೆ ಎರಡು ಸಾವಿರ ಬಿಟ್ರೆ ಅಲ್ಲಿ ಮತ್ತೆಲ್ಲ ಬೀಳ್ತೈತೆ ಅದು. ಬಿತ್ತಂದ್ರೆ ಮತ್ತೆ ತೆಗಿಲಿಕ್ಕೆ ಒಂದು ತಿಂಗಳು ಬೇಕು ನಮ್ಗೆ.
ನೋಡಿ ಭಾಳ.
ಈಗ ಹೇಳ್ಯಾರ ನಾಲ್ಕು ದಿವ್ಸನಾಗ ಬಿಡ್ತಂತ ಹೇಳ್ಯಾರ. ನಿಮ್ದೆ ಕೇಳಿ ಫಸ್ಟು. ನಾನೇ ಬಂದಿಲ್ಲ ಮೊನ್ನೆ, ನಾನೇ ಬಂದು ಅಲ್ಲಿ ನೋಡಿದ್ದೇನೆ.
ಸರಿ.
ಬಂದ ಮ್ಯಾಗ ಎರಡು ರಾತ್ರಿ ಆಗಲಿ ಮಾಡಕ್ ಹಚ್ಚಿ, ಲೈಟ್ ಹಚ್ಚಿ ಮಾಡಕ್ ಹಚ್ಚಿ ಅವ್ರಿಗೆ. ಆಮ್ಯಾಗ ಮೂರು ಬ್ಯಾಚ್ ಮಾಡಿ ಅವ್ರಿಗೆ, ಇಬ್ಬರೇ ಇದ್ರ ಅವ್ರು, ಮೂರು ಮಾಡಿಸಿ ರಾತ್ರಿ ಲೈಟ್ ಹಚ್ಚಿ ಮಾಡಿಸಿ ಈಗ ಹದಿನೈದಕ್ಕೆ ಅಂತ ಹೇಳಿರ ಅವ್ರು. ಈಗ ಹತ್ತು ತಾರೀಕು ತಂದೀವಿ ಅದನ್ನ ಜಗ್ಗಿ.